ದೊಡ್ಡ ಮಟ್ಟದ ಹೋರಾಟಗಳು, ಅವ್ರು ನಡೆಸಿದಂಥ ಹೋರಾಟಗಳಿಗೆ ನಿಮ್ಮೆಲ್ಲರ ಬೆಂಬಲದಿಂದ ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಪಂಚಾಯತ್ ವ್ಯವಸ್ಥೆ ಅಂತ ಹೇಳಿದ್ರೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು, ಎಪ್ಪತ್ತರಿಂದ ಎಂಬತ್ತರಷ್ಟು ಗ್ರಾಮೀಣ ಪ್ರದೇಶ ಇರೋದು. ಬರೀ ಒಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಮಾತ್ರ ನಗರ ಪ್ರದೇಶಗಳಿರ್ತಕ್ಕಂಥದ್ದು. ಈ ಗ್ರಾಮೀಣ ಪ್ರದೇಶದ ಜನಕ್ಕೆ ಕನಿಷ್ಠ ಕುಡಿಯೋ ನೀರಾಗಲಿ, ಕನಿಷ್ಠ ಸ್ವಚ್ಛತೆ ಆಗಲಿ, ಕನಿಷ್ಠ ಮನೆ ವ್ಯವಸ್ಥೆ ಆಗಲಿ, ಈ ರೀತಿಯಾಗಿ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಪಂಚಾಯತ್ ವ್ಯವಸ್ಥೆ ಜಾರಿ ಬಂತು. ಪ್ರಾರಂಭದಲ್ಲಿ ಇಡೀ ನಮ್ಮ ದೇಶದಲ್ಲಿ ಕೇರಳ, ಪಶ್ಚಿಮ ಬಂಗಾಳ, ತ್ರಿಪುರದಲ್ಲಿ ಈ ಒಂದು ವ್ಯವಸ್ಥೆ ಬಂದಿದ್ದು. ಅಂದ್ರೆ ಗ್ರಾಮಗಳು ಉದ್ಧಾರ ಆದ್ರೆ ಮಾತ್ರ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಉದ್ಧಾರ ಆದ್ರೆ ಮಾತ್ರ ನಮ್ಮ ಭಾರತ ದೇಶ ಉದ್ಧಾರ ಆಗ್ಲಿಕ್ಕಾಗುತ್ತೆ ಅನ್ನುವಂಥದ್ದನ್ನ ಕಲ್ಪನೆ ಇಟ್ಕೊಂಡು ಗಾಂಧೀಜಿಯವರು ಕನ್ಸ್ಕೊಂಡ್ರಲ್ಲ ರಾಮರಾಜ್ಯ ಅಂತ ಹೇಳ್ಬಿಟ್ಟಿದೆ. ಆ ರಾಮರಾಜ್ಯದ ಪೂರಕವಾಗಿ ಬಂದಿದ್ದೆ ಇದರ ಒಂದು ವ್ಯವಸ್ಥೆ, ಪಂಚಾಯತಿ ವ್ಯವಸ್ಥೆ. ಅದು ಮೂರು ಟೈಪ್ ಇದೆ. ಒಂದು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ. ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ. ನಗರ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಪುರಸಭೆ, ಮತ್ತೆ ನಗರಸಭೆ, ಮತ್ತೆ ಕಾರ್ಪೊರೇಷನ್ಸ್, ಮಹಾನಗರ ಪಾಲಿಕೆಗಳು, ಈ ರೀತಿ. ಆದ್ರೆ ಅಲ್ಲೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಎಲ್ಲಿ ನಗರ ಪ್ರದೇಶದಲ್ಲಿ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ನೌಕರರಿಗೂ ಸಾಕಷ್ಟು ಹೋರಾಟಗಳು ಮಾಡಿದ್ರಿಂದನೇ ಅವ್ರಿಗೂ ಒಂದು ಕನಿಷ್ಠ ಮಟ್ಟದಲ್ಲಿ ಸಂಬಳ ನಿಗದಿ ಆಗಿತ್ತು. ಅವ್ರದ್ದು ನಮ್ಮ ಪಂಚಾಯತಿ ವ್ಯವಸ್ಥೆ ರೀತಿಯೇ ಈ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು. ನಿಮ್ಗಿರ್ತಕ್ಕಂಥ ಕಷ್ಟಗಳು ಅವ್ರಿಗಿದೆ, ಅವ್ರಿಗಿರ್ತಕ್ಕಂಥ ಕಷ್ಟಗಳು ಹಿಂದೆ ಎಲ್ಲನೂ ನಿಮ್ಗೆ ಯಾವ ರೀತಿ ವರ್ಷ ಆದ್ರೂ ಸಂಬಳ ಬರ್ತಾ ಇಲ್ಲ ಹಾಗಿತ್ತು, ಅದೇ ರೀತಿ ನಗರಸಭೆ ಪುರಸಭೆಗಳಲ್ಲೂ ಈಗಲೂ ಇದೆ. ಈಗ I P D Salappa ಅಂತ ಹೇಳ್ಬಿಟ್ಟು ವರದಿ ಕೊಟ್ಟಿದ್ದಾರೆ. I P D Salappa ಅಂತ ಹೇಳ್ಬಿಟ್ಟಿದೆ ಒಂದು ದೊಡ್ಡ ಲೀಡ್ರು. ಈ ಸ್ವಚ್ಛತೆ ಬಗ್ಗೆ ಪ್ರಾ ಯಾವ ರೀತಿ ಕೆಲಸ ಮಾಡ್ತಾ ಇದಾರೆ, ಅವರ ಕಷ್ಟಗಳೇನು ನಷ್ಟಗಳೇನು ಅನ್ನೋಂಥದ್ದೆಲ್ಲ, ಯಾವುದು ಪಂಚಾಯಿತಿ ವ್ಯವಸ್ಥೆಯಲ್ಲಿ ನಗರ ಪ್ರದೇಶದಲ್ಲಿ ಇದ್ದಾರಲ್ಲ ಅವರ ಬಗ್ಗೆ ಅದನ್ನು ವರದಿ ಜಾರಿ ಮಾಡ್ಬೇಕಂತ ನಾವು ಹೋರಾಟಗಳನ್ನ ಇಟ್ಕೊಂಡಿದ್ದೀರಿ. ಹಿಂದೆ ಇವತ್ತೇನು ಐವತ್ತು ನೂರು ಸಾಕಾಗೋದಿಲ್ಲ ಅಂತ ಹೋರಾಟಗಳು ಮಾಡಿದಾಗ ಅವಾಗ ಸರ್ಕಾರ ಏನ್ ಮಾಡ್ತಂದ್ರೆ ಆರ್ನೂರು ರೂಪಾಯಿ ವಾಟರ್ ಮನ್ಗಳಿಗೆ, ಒಂಬೈನೂರು ರೂಪಾಯಿ ಬಿಲ್ ಕಲೆಕ್ಟರ್ಗಳಿಗೆ ಗರಿಷ್ಠ ಅಂತ ಕೊಟ್ಟಿದ್ರು. ನೆನಪಿದೆ ಅದೆಲ್ಲ ಆದೇಶಗಳು ನಿಮ್ಮ ಹತ್ರ? ಗರಿಷ್ಠ ಅಂದ್ರೆ ಗರಿಷ್ಠಕ್ಕಂತ ನೂರು ರೂಪಾಯಿ ಗರಿಷ್ಠ ಅಂದ್ರೆ ನೂರು ರೂಪಾಯಿಗಿಂತ ಹೆಚ್ಚು ಕೊಡಂಗಿಲ್ಲ, ನೂರೊಂದು ರೂಪಾಯಿ ಕೊಡಂಗಿಲ್ಲ. ಆವಾಗ ದೊಡ್ಡ ಮಟ್ಟದಲ್ಲಿ ಕೆ ಆರ್ ಸರ್ಕಲ್ ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಒಂದು ವಾರ ಕಾಲ ಕಮ್ರೇಡ್ ಸೂರ್ಯನಾರಾಯಣ ರಾವ್ ಸಿ I T ರಾಜ್ಯಾಧ್ಯಕ್ಷರಾಗಿದ್ರು. ಅವರ ನೇತೃತ್ವದಲ್ಲಿ ಮಾರುತಿ ಮಾನ್ಪಡೆ, ನಾನು ಮತ್ತೆ ಸಿ ಆರ್ ಭಟ್ರು ಅಂತ ನಮ್ಮ ಸಂಘದ ರಾಜ್ಯ ಖಜಾಂಚಿ ಆಗಿದ್ರು. ನಾವು ಮೂರು ಜನ ಉಪವಾಸ ಕೂತ್ಕೊಂಡು ಒಂದು ವಾರ ಉಪವಾಸ ಆದ್ಮೇಲೆ ಎಂ ಪಿ ಪ್ರಕಾಶ್ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ರು ಅವತ್ತು. ಅವರು ಈ ಗರಿಷ್ಠ ಅಂತಿತ್ತಲ್ಲ ಅದನ್ನು ತೆಗೆದಾಕ್ಬಿಟ್ಟು ಕನಿಷ್ಠ ವೇತನ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ಅವ್ರು ಹೇಳ್ತಾ ಇದ್ರು, ಎಂ ಪಿ ಪ್ರಕಾಶ್ ಅವರು, ಅವ್ರು ಇವತ್ತಿಲ್ಲ ಗ್ರಾಮೀಣಾಭಿವೃದ್ಧಿ ಮಂತ್ರಿ, ಏನ್ ಹೇಳ್ತಾ ಇದ್ರು ಅಂದ್ರೆ ಇಡೀ ಪಂಚಾಯತಿಗೆಲ್ಲ ಒಬ್ಬ ವಾಟರ್ ಮ್ಯಾನ್ ಸಾಕು, ಏನಕ್ಕೆ ಇಷ್ಟು ಜನ ಬೇಕಾಗುತ್ತೆ, ಹತ್ತರಿಂದ ಹದಿನೈದು ಜನ ಇರ್ತಾರೆ, ಅವ್ರಿಗೆ ಸಂಬಳ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅವ್ರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡಿ ನೀರಿನ ವ್ಯವಸ್ಥೆ ಏನಿದೆ, ಬೋರ್ವೆಲ್ ವ್ಯವಸ್ಥೆ ಏನಿದೆ, ಬೋ ಊರಿಂದ ದೂರ ಬೋರ್ವೆಲ್ ಎಷ್ಟು ದೂರ ಇದೆ, ಕರೆಂಟ್ ಎಷ್ಟು ಹೊತ್ತಿಗೆ ಬರ್ತದೆ, ಕರೆಂಟ್ ಎಷ್ಟೊತ್ತು ಹೋಗ್ತದೆ, ಪೈಪ್ಗಳು ಎಷ್ಟು ಹೊಡೆದೋಗ್ತದೆ, ಇದೆಲ್ಲ ಅವ್ರಿಗೆ ಅವಾಗ ಗೊತ್ತಿರಲಿಲ್ಲ. ಆಮೇಲೆ ನಾವೆಲ್ಲ ಮನವರಿಕೆ ಆದ್ಮೇಲೆ ಅದನ್ನು ಕೈ ಬಿಟ್ರು. ಅದನ್ನ ಕೊನೆಗೆ ಇವತ್ತು ಆವಾಗ ಗರಿಷ್ಠ ಅಂತ ತೆಗೆದು ಕನಿಷ್ಠ ಅಂತ ಮಾಡಿದ್ರು. ಮತ್ತೆ ಸಾಕಾಗೋದಿಲ್ಲ ನಮ್ಮ ಜೀವನ ನಿರ್ವಹಣೆಗೆ ಅಂತ ಹೇಳಿದ್ಮೇಲೆ ಮತ್ತೆ ಕನಿಷ್ಠ ವೇತನ ನಿಗದಿಯಾಗಿ ಇವತ್ತು ಪ್ರತಿ ವರ್ಷ ಐನೂರಿಂದ ಆರುನೂರು ರೂಪಾಯಿ ಹೆಚ್ಚು ಮಾಡ್ಕೊಂಡು ಡಿ ಎ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೆ. ಇದು ಅರ್ಥ ಆಗ್ತಾ ಇದೆ ನಿಮ್ಗೆ? ಅದ ನಂತರದಲ್ಲಿ ಗ್ರಾಜ್ಯುಟಿ ಬೇಕು ಅಂತ, ಇನ್ನಿದ್ರೆ ಪೆನ್ಷನ್ ಬೇಕು ಅಂತ, ಕನಿಷ್ಠ ನೀವು ನಿವೃತ್ತಿ ಆದ್ಮೇಲೆ ಒಂದು ಆರು ಸಾವಿರ ರೂಪಾಯಿ ಆದ್ರೂ ಪೆನ್ಷನ್ ಪಿಂಚಣಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಫೈಲ್ ಮೂವ್ ಆಗಿದೆ. ಜೊತೆಗೆ ಗ್ರಾಜ್ಯುಟಿ, ಈಗ ಗ್ರಾಜ್ಯುಟಿ ತಗೊಳ್ತಾ ಇದ್ದೀರಾ ನೀವು? ರಿಟೈರ್ಡ್ ಆಗಿರೋರು ಯಾರನ್ನ ನಿಮ್ಗೆ ಬರ್ತಾರಪ್ಪ ಗ್ರಾಜ್ಯುಟಿ?
ಹದಿನೈದು ಹದಿನೈದು ತಿಂಗಳು ಕೊಟ್ಟರು.
ಹಾ, ಅಂದ್ರೆ ಗ್ರಾಜ್ಯುಟಿ ಅಂದ್ರೆ ಒಬ್ಬ ವ್ಯಕ್ತಿ ಒಂದು ವರ್ಷ ಕೆಲಸ ಮಾಡಿದ್ರೆ ಹದಿನೈದು ದಿವಸದ ಸಂಬಳ ಹಾಕ್ಕೊಡ್ಬೇಕು. ಮೂವತ್ತು ವರ್ಷ ಕೆಲಸ ಮಾಡಿದ್ರೆ ಹದಿನೈದು ತಿಂಗಳು ಕೆಲಸ ಸಂಬಳ ಕೊಡ್ಬೇಕು ಅವ್ರಿಗೆ. ನಿವೃತ್ತಿ ನಿವೃತ್ತಿ ಆಗೋಗಿ ಎಷ್ಟು ಸಂಬಳ ತಗೊಂಡಿದ್ರು ಆ ಸಂಬಳನ ಲೆಕ್ಕ ಹಾಕೋಬೇಕಾಗುತ್ತೆ. ಅರ್ಥ ಆಯ್ತಾ ನಿಮ್ಗೆ? ನಿವೃತ್ತಿ ಆಗುವಾಗ ಅವ್ರು ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ತಾ ಇದ್ರೆ, ಮೂವತ್ತು ವರ್ಷ ಸರ್ವಿಸ್ ಆಗಿದ್ರೆ ಅವ್ರಿಗೆ ಎಷ್ಟು ಬರ್ಬೇಕಾಗುತ್ತೆ? ಮೂರು ಲಕ್ಷ ರೂಪಾಯಿ ಬರ್ಬೇಕಾಗುತ್ತೆ. ಹದಿನೈದು ತಿಂಗಳು ಸಂಬಳ ಇಟ್ಟು ಇಪ್ಪತ್ತು ಸಾವಿರ ರೂಪಾಯಿ. ಈ ರೀತಿಯಾಗಿ ಪಂಚಾಯತಿಯವರು ಕೊಡಲ್ಲ. ರಿಟೈರ್ಡ್ ಆದ ತಕ್ಷಣ ಆಯ್ ಪೋಯ್ ಅಂತ ಹೇಳ್ಬಿಟ್ಟು ಒಂದು ಊನರ್ ಹಾಕ್ಬಿಟ್ಟು ಕೆಲವು ಪಂಚಾಯತಿಗಳಲ್ಲಿ ಹಾಕ್ತಾರೆ, ಕೆಲವು ಪಂಚಾಯತಿಗಳಲ್ಲಿ ಅದೂ ಹಾಕಲ್ಲ. ಆ ಒಡೆಯಮ್ಮ వాళ్ళు చూసుకొని పోయే పోరా ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ, ಹಾಕ್ಬಿಟ್ಟು ಬಿಟ್ಬಿಡ್ತಾರೆ. ಅದ್ರ ಜೊತೆಗೆ ಇದಕ್ಕೆ ಕೇಸ್ ಹಾಕ್ಬೇಕು. ಪಾಂಪ್ಲೆಟ್ ಇದೆಲ್ಲ ಕೊಡ್ಬೇಕು ಅವ್ರಿಗೆ. ಗ್ರಾಜ್ಯುಟಿ ಬೇಕು ಅಂತ ಅರ್ಜಿ ಕೊಡಬೇಕು. ಅದಾದ್ಮೇಲೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕೇಸ್ ಹಾಕ್ಬೇಕು. ಕೇಸ್ ಒಂದ್ ಎರಡು ಮೂರು ವರ್ಷ ಓಡಾಡಬೇಕು. ಆಮೇಲೆ ಲಾಯರ್ಗೆ ಹೋಗೋದು ಟೆನ್ ಪರ್ಸೆಂಟ್ ಕೊಡ್ಬೇಕು. ಹೌದಾ? ಇದೆಲ್ಲ ಬೇಕಾಗುತ್ತಾ? ಆ ಕಾರಣಕ್ಕಾಗಿ ಇವತ್ತು ನಮ್ಮ ಸಂಘದಿಂದನೇ ಗ್ರಾಜ್ಯುಟಿ ಕೇಸ್ ಹಾಕ್ಬೇಕು ಅಂತ ಹೇಳ್ಬಿಟ್ಟಿದೆ. ಸಿ I T ಸಂಘಟನೆಯಿಂದನೇ ಹಾಕ್ತಾ ಇದ್ರೆ. ಜೊತೆಗೆ ಇವತ್ತು ಸಿ ಒ ಹತ್ರನು ನಾವು ಮಾತಾಡಿದ್ರೆ ಕೇಸ್ ಹೋಗೋ ಮಟ್ಟಕ್ಕೆ ಬರೋದ್ ಬೇಡ. ಪಿ ಡಿ ಒಗೂ ಖರ್ಚು ಪಂಚಾಯತಿ ಮೇಲೆ ಹಾಕ್ತಾರೆ, ಇಲ್ಲಿರ್ತಕ್ಕಂಥ ನೌಕರರಿಗೂ ಖರ್ಚು, ಈ ಹೊರೆ ತಪ್ಪಿಸ್ಬೇಕು ಅನ್ನುವಂಥದ್ದನ್ನು ಮಾತಾಡಿದ್ರಿ. ಮತ್ತೆ ಇದ್ರ ಜೊತೆಗೆ ಇಷ್ಟೇ ಸಾಕಾಗುತ್ತಾ ನಮ್ಮ ಕನಿಷ್ಠ ವೇತನ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಎಷ್ಟು ಕೇಳ್ತಾ ಇದ್ರಿ ನಾವು ಕನಿಷ್ಠ ವೇತನ? ಆ ಮೂವತ್ತಾರು ಸಾವಿರ ರೂಪಾಯಿ ಕೇಳ್ತಾ ಇದ್ರಿ. ಇವತ್ತು ಒಂದು ಕುಟುಂಬ ಏನಾದ್ರೂ ಬದುಕುಳಿಬೇಕಾದ್ರೆ ಕನಿಷ್ಠ ಮೂವತ್ತಾರು ಸಾವಿರ ರೂಪಾಯಿ ಮಾತ್ರ ಸಾಕಾಗುತ್ತಾ? ಬೇಕಾಗುತ್ತೆ. ಆದ್ರೆ ಕನಿಷ್ಠವಾಗಾದ್ರೂ ಈಗ ಮೂವತ್ತಾರು ಸಾವಿರ ರೂಪಾಯಿ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಹೋರಾಟಗಳು ಮಾಡ್ತಾ ಇದ್ರಿ. ಅದ್ರ ಹೋರಾಟದ ಭಾಗವಾಗಿ ಮೊನ್ನೆ ಎಷ್ಟನೇ ತಾರೀಕು ಸ್ಟ್ರೈಕ್ ಮಾಡಿದ್ರು?
ಆ ಭಾಗವಹಿಸಿದ್ರ ನೀವೆಲ್ಲ? ಆ ಅಖಿಲ ಭಾರತ ಮಟ್ಟದಲ್ಲಿ ಆಲ್ ಇಂಡಿಯಾ ಸ್ಟ್ರೈಕ್ ಅನ್ನ ಮಾಡಿದ್ರಿ. ಯಾವಾಗ? ಒಂಬತ್ತನೇ ತಾರೀಕು. ಅದಕ್ಕಿಂತ ಅದು ಡೇಟ್ ನಿಗದಿ ಆಗಿದೆ ಯಾವಾಗ? ಆ ಮೇ ಇಪ್ಪತ್ತನೇ ತಾರೀಕು ಹೋರಾಟ ನಿಗದಿ ಆಗಿತ್ತು. ಆವಾಗ ನಮ್ಮ ದೇಶದ ಮೇಲೆ ಪುಲ್ವಾಮಾ ದಾಳಿ ಆದಾಗ, ಪುಲ್ವಾಮಾದಲ್ಲಿ ದಾಳಿ ಆದಾಗ ನಮ್ಮ ನರೇಂದ್ರ ಮೋದಿ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಕರೆ ಕೊಟ್ಟು ಸರ್ಜಿಕಲ್ ಸ್ಟ್ರೈಕ್ ನಡೀತಾ ಇತ್ತು ಅವಾಗ. ಆ ಸರ್ಜಿಕಲ್ ಸ್ಟ್ರೈಕ್ ಇದ್ದಿದ್ರಿಂದಲೇನೆ ನಮ್ಮ ಹೋರಾಟವನ್ನ ಮುಂದಕ್ಕೆ ಹಾಕಿದ್ರಿ. ಆ ಹೋರಾಟದಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಕೋಟಿ ಜನ ಭಾಗವಹಿಸಿದ್ದಾರೆ. ಯಾವ ಕಾರಣಕ್ಕೆ ಭಾಗವಹಿಸ್ತಿರೋದು? ಕನಿಷ್ಠ ವೇತನ, ಇಡೀ ಅಸಂಘಟಿತ ವಲಯಕ್ಕೆ ಕನಿಷ್ಠ ವೇತನ ಬೇಕು, ಸಾಮಾಜಿಕ ಭದ್ರತೆ ಮಸೂದೆ ಬೇಕು. ಆಮೇಲೆ ಸಿ I T ಕಾರ್ಮಿಕ ಕಾನೂನುಗಳ ಬಗ್ಗೆ ಸಿ I T leader ಮಾತಾಡ್ತಾರೆ, ಅದನ್ನ ನಾನು ಮಾತಾಡಕ್ ಹೋಗಲ್ಲ. ಅಂದ್ರೆ ಈ ಕಾರ್ಮಿಕ ಕಾನೂನುಗಳು ಬದಲಾಗ್ತಾ ಇರೋದು, ಕೃಷಿ ಕಾನೂನುಗಳನ್ನ ಬದಲಾಗುವಂಥದ್ದು, ಈ ತರದೆಲ್ಲ ಇರೋದ್ರಿಂದಲೇ ಅವತ್ತು ಒಂಬತ್ತನೇ ತಾರೀಕು ಸ್ಟ್ರೈಕ್ ಅನ್ನ ಮಾಡಿದ್ರು. ಈ ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ನಾವು ಇಪ್ಪತ್ತೆಂಟನೇ ತಾರೀಕು ಇಡೀ ರಾಜ್ಯದಾದ್ಯಂತ ಗ್ರಾಮ ಪಂಚಾಯತಿ ನೌಕರರು ಕನಿಷ್ಠ ವೇತನ, ಇವತ್ತು ನಮ್ಮ ಕನಿಷ್ಠ ವೇತನ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ. ಅದು ಅಲ್ಲಿರ್ತಕ್ಕಂಥವ್ರು ಇನ್ನೂ ಫೈಲ್ ಮೂವ್ ಮಾಡಿಲ್ಲ. ಕೆಲವರು ಕನಿಷ್ಠ ವೇತನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೂ ಸೇರಿ ಫ್ಯಾಕ್ಟ್ರಿಗಳು ಹಾಕಲು ಸಹ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅಲ್ಲಿ ಮಾಲೀಕರು ಲೇಬರ್ ಇದಕ್ಕೆ ಹೋಗಿದ್ದಾರೆ ಕೋರ್ಟ್ಗೆ, ಇದು ಸಹ ಜಾಸ್ತಿ ಆಗಿದೆ ಕನಿಷ್ಠ ವೇತನ ಅಂತ ಹೇಳ್ಬಿಟ್ಟಿದೆ. ಇದೆಲ್ಲದರ ವಿರುದ್ಧವಾಗಿ ಮತ್ತೆ ಇನ್ನಷ್ಟು ಬೇಡಿಕೆಗಳೇನಿದೆ, ಆರ್ ಸಾವಿರ ರೂಪಾಯಿ ಪಿಂಚಣಿ, ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ, ಮತ್ತೆ ಪ್ರಮೋಷನ್ಸ್. ಇವಾಗ ಯಾರಾದ್ರೂ ಬಿಲ್ ಕಲೆಕ್ಟರ್ ರಿಟೈರ್ಡ್ ಆಗ್ತಾರೆ, ಅಲ್ಲೇ ಕೆಲಸ ಮಾಡ್ತಕ್ಕಂಥ ವಾಟರ್ ಮ್ಯಾನ್ಗಳನ್ನ, ಅಟೆಂಡರ್ಗಳನ್ನ ಐದು ವರ್ಷ ಸರ್ವಿಸ್ ಮಾಡಿದ್ರೆ ತಗೋಬೇಕು ಅಂತಿದೆ. ತಗೊಳ್ತಾ ಇದ್ದಾರಾ? ತಗೊಳ್ ಕೆಲವು ಕಡೆ ತಗೊಳ್ತಾರೆ, ಕೆಲವು ಕಡೆ ತಗೊಳ್ಳೋದಿಲ್ಲ. ಹೌದಾ? ಅವ್ರು ಏನ್ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಮೆಂಬರು, ಅಲ್ಲಿರ್ತಕ್ಕಂಥ ಅಧ್ಯಕ್ಷನು ಬೇರೆ ಬೇರೆ ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು, ಏ ನಿನ್ ಕೆಲಸ ನೀನ್ ನೋಡ್ಕೊಳ್ಳೋ, ವಾಟರ್ ಮ್ಯಾನ್ ಕೆಲಸ ನಿನ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಅವ್ರು ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಬೇರೆಯವ್ರ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಹಿಂದ್ಗಡೆ ರೆಸಲ್ಯೂಷನ್ ಬರ್ದಾಕ್ತಾರೆ. ಇವತ್ತು ಕಾನೂನು ಬಂದಿದೆ ಎರಡ್ ಸಾವಿರದ ಹದಿನೇಳು ಅಕ್ಟೋಬರ್ ಮೂವತ್ತೊಂದರಿಂದ ಯಾರನ್ನು ರೆಸಲ್ಯೂಷನ್ ಮಾಡಬಾರ್ದು. ಇದು ಗೊತ್ತಿದೆ ನಿಮ್ಗೆ? ಎರಡು ಸಾವಿರದ ಹದಿನೇಳು ಅಕ್ಟೋಬರ್ ಮೂವತ್ತರಿಂದ ಆದ ಮೇಲೆ ಯಾವುದೇ ಪಂಚಾಯಿತಿ ನೌಕರರನ್ನ ತೆಗೆದುಕೊಂಡು ರೆಸಲ್ಯೂಷನ್ ಮಾಡಂಗಿಲ್ಲ. ಹಂಗೇನಾದ್ರೂ ಮಾಡಿದ್ರೆ ಅವ್ರು ಜೈಲ್ಗೆ ಹೋಗ್ತಾರೆ. ಹೌದಾ? ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಇಂಥವ್ರನ್ನೆಲ್ಲ ಸೇರಿಸ್ಕೊಳ್ಳಿಕ್ಕೆ ಹಿಂದ್ಗಡೆ ಬರ್ಕೊಂಡ್ಬಿಡ್ತಾರೆ. ಅಂತ ವ್ಯವಸ್ಥೆಗಳು ಕೆಲವರು ಪಂಚಾಯತಿಗಳಲ್ಲಿ ನಡೀತಾ ಇದೆ. ಇಷ್ಟರ ಮಧ್ಯೆ ಇವತ್ತು ನಾವು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಕನಿಷ್ಠ ವೇತನ ಜಾಸ್ತಿ ಆಗ್ಬೇಕು, ಜಾಸ್ತಿ ಆಗ್ಬೇಕು ಅಂತ ಹೇಳ್ಬಿಟ್ಟಿದೆ. ಸರ್ಕಾರ ಏನಾದ್ರೂ ಕರೆದು ಚರ್ಚೆ ಮಾಡ್ತಾ ಇದಾವ? ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ?
ಇವತ್ತು ಅವ್ರಿಗೆ ಇವತ್ತು ಬಿಡುವಿಲ್ಲ. ಏನಾದ್ರು ಬಿಡುವಿದೆ ಅವ್ರಿಗೆ? ನಾನಿದ್ರೆ ಡಿ ಕೆ ಶಿವಕುಮಾರ್ ಬಂದ್ಬಿಡ್ತಾರೆ, ಡಿ ಕೆ ಶಿವಕುಮಾರ್ ಹೋದ್ರೆ ನನ್ಗೆ ಬಂದು ಕೂತ್ಕೊಳ್ಳೋದಾಗುತ್ತೇನೋ ಅನ್ನುವಂಥದ್ದು. ತಿರುಮಲ ಬೆಳಗಾದ್ರೆ ಡೆಲ್ಲಿಗೆ ಫೋನ್ಗಳು, ಹೈಕಮಾಂಡು ಈ ಕಮಾಂಡ್ಗಳೆಲ್ಲ ಇದೋಗಿದ್ದಾರೆ ಅವರು. ರಾಜ್ಯದ ಬಗ್ಗೆ ಗಮನ ಹರಿಸುವಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ ಇವತ್ತು. ಇವತ್ತು ದೇಶದಲ್ಲಿರ್ತಕ್ಕಂಥ ಆಡಳಿತ ಮಾಡ್ತಕ್ಕಂಥ ನರೇಂದ್ರ ಮೋದಿಗೂ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೂ ಆಡಳಿತ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆಗಳಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಏನೆಲ್ಲ ಕಾರ್ಮಿಕ ವಿರೋಧಿ ಕಾನೂನುಗಳು ತಂದಿದೆ, ಇವತ್ತು ನಾವು ಹೇಳ್ತಾ ಇದ್ರಿ ಕನಿಷ್ಠ ವೇತನ ಕಾಯ್ದೆ, ಒಂದು ಪಂಚಾಯತಿಯಲ್ಲಿ ಕನಿಷ್ಠ ವೇತನ ಕಾಯ್ದೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತು ಕೇಸ್ಗಳಾಗಿದ್ರೆ ಜ್ಞಾಪಕ ಇದೆ ನಿಮ್ಗೆ? ಲೇಬರ್ ಡಿಪಾರ್ಟ್ಮೆಂಟ್ ಹೋಗಿ ಧರ್ಣಾ ಹಾಕಿ ಕೆಲ ಎಲ್ಲ ಪಂಚಾಯತ್ಗಳಿಗೂ ವಿಸಿಟ್ ಕೊಡ್ಸಿದ್ರು ಲೇಬರ್ ಇನ್ಸ್ಪೆಕ್ಟ್ರು, ಹೌದಾ? ಆ ಇನ್ಸ್ಪೆಕ್ಟರ್ ಬಂದು ಕೇಸ್ಗಳು ಹಾಕಿದ್ಮೇಲೆ ಎಷ್ಟೆಲ್ಲ ಸಂಬಳದ ವ್ಯತ್ಯಾಸ ಇತ್ತು ಅದನ್ನೆಲ್ಲ ಕೊಟ್ರು. ಇವತ್ತು ಗ್ರಾಜ್ಯುಟಿಗೆ ಗ್ರಾಜ್ಯುಟಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಗ್ರಾಜ್ಯುಟಿ ಕೇಸ್ ಆಗ್ತಾ ಇದ್ರೆ ಗ್ರಾಜ್ಯುಟಿ ಒಂದ್ ಎರಡು ಮೂರು ವರ್ಷ ಆದ್ಮೇಲೆ ನಿಮಗೆ ಬರ್ತಾ ಇದೆ. ಇವತ್ತು ನರೇಂದ್ರ ಮೋದಿ ಏನು ಒಂದು ಕಾನೂನುಗಳು, ನಾಲ್ಕು ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡ್ತಾ ಇದ್ದಾರೆ, ಇದ್ದಂತ ಇಪ್ಪತ್ತೊಂಬತ್ತು ಕಾನೂನುಗಳನ್ನ ನಾಲ್ಕು ಸಮಿತಿಗಳನ್ನ ಮಾಡಿ ಆ ಕಾನೂನುಗಳು ಏನಾದ್ರು ಜಾರಿ ಆದ್ರೆ ಯಾವುದೇ ಗ್ರಾಮ ಪಂಚಾಯತಿ ನೌಕರ ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನನಗೆ ಸಂಬಳ ಕೊಟ್ಟಿಲ್ಲ ಅಂತ ಅರ್ಜಿ ಹಾಕಕ್ ಬರೋದಿಲ್ಲ. ಯಾವುದೇ ಗ್ರಾಮ ಪಂಚಾಯತಿ ನೌಕರ ಗ್ರಾಜ್ಯುಟಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕ್ಲಿಕ್ಕೆ ಬರೋದಿಲ್ಲ. ಅದನ್ನ ಜಾರಿ ಮಾಡಲ್ಲ ಅಂತ ಕಾಂಗ್ರೆಸ್ ಸಿದ್ದರಾಮಯ್ಯ ಹೇಳ್ಬೇಕಾಗಿತ್ತಲ್ಲ. ನರೇಂದ್ರ ಮೋದಿ ಮಾಡಿರ್ತಕ್ಕಂಥ ಕಾನೂನು ಏನಿದೆ ಅದನ್ನ ನಾನು ಮಾಡೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ಬೇಕಾಗಿತ್ತಲ್ಲ. ಕಾಂಗ್ರೆಸ್ ದಿನ ಬೆಳಗಾದ್ರೆ ಮೋದಿ ಮೋದಿ ಅಂತ ಸರಿಯಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾನೆ. ಮೋದಿ ಬಂದು ಇವ್ರು ಕಾಂಗ್ರೆಸ್ ಸರ್ಕಾರ ಸರಿಯಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅವ್ರು ಮಾಡಿರ್ತಕ್ಕಂಥ ಕಾನೂನುಗಳ ಜಾರಿ ಮಾಡೋದಿಲ್ಲ ಅಂತ ಮೋದಿ ಇವರು ಸಿದ್ದರಾಮಯ್ಯ ಹೇಳ್ಬೇಕಾಗಿತ್ತಲ್ಲ, ಇದುವರೆಗೂ ಹೇಳಿಲ್ಲ, ಮುಗುಮ್ಮ ಕೂತಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಒಬ್ಬ I A S ಆಫೀಸರ್ನ ಕಳಿಸಿದೆ, ಇದನ್ನು ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟಿದೆ, ಹೌದಾ? ಇಂಥ ಸ್ಥಿತಿಯಲ್ಲಿ ಇವರಿಬ್ಬರಿಗೂ ಏನು ಕಾನೂನು ಜಾರಿ, ಬಡವರ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕಾನೂನುಗಳು ಜಾರಿ ಮಾಡೋದ್ರಲ್ಲಿ ಇವರಿಬ್ರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಅಂತ ತಿಳ್ಕೊಬೇಕಾಗುತ್ತೆ. ಆ ಕಾರಣಕ್ಕಾಗಿನೇ ನಮ್ಮ ಹೋರಾಟಗಳನ್ನ ಹೆಚ್ಚು ಮಾಡ್ಕೋಬೇಕಾಗುತ್ತೆ, ಹೌದಾ? ಹೆಚ್ಚು ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತೆ ಇವತ್ತು ಸಾಕಷ್ಟು ಸಮಸ್ಯೆಗಳು ನಮ್ಮ ಮಧ್ಯೆ ಇದೆ. ಇವತ್ತು ತೆರಿಗೆ ಸಂಗ್ರಹದ್ದು ಎಲ್ಲ ನೌಕರರ ಮೇಲೂ ಬಂಡೆ ಹಾಕ್ದಂಗೆ ಹಾಕಿದ್ದಾರೆ. ತೆರಿಗೆ ಸಂಗ್ರಹ ಮಾಡಬೇಕು, ಮಾಡಬಾರ್ದು ಅಂತ ಉದ್ದೇಶ ಇಲ್ಲ. ನಾವು ಹೇಳಿದ್ರು ಸಿ ಅವ್ರಿಗೆ ಮತ್ತೆ ಇಲ್ಲಿರ್ತಕ್ಕಂಥ ಇ ಅವ್ರಿಗೆಲ್ಲ, ನಮ್ಮ ಗ್ರಾಮ ಪಂಚಾಯತಿ ನೌಕರಿಗೆ ಬಾಕಿ ವೇತನ ಕೊಡ್ಬೇಕಾ ಕೊಡ್ಲಿಕ್ಕೆ ನೀವು ಅವಕಾಶ ಕೊಟ್ರೆ ಅಲ್ಲಿ ಆ ಊರಲ್ಲಿರ್ತಕ್ಕಂಥ ವಾಟರ್ ಮ್ಯಾನು ಬಿಲ್ ಕಲೆಕ್ಟರ್ ಹೋದಾಗ, ಸೆಕ್ರೆಟರಿ ಹೋದಾಗ, ಪಿ ಡಿ ಒ ಹೋದಾಗ ತೆರಿಗೆ ಸಂಗ್ರಹಕ್ಕೆ ಅಲ್ಲಿರ್ತಕ್ಕಂಥ ವಾಟರ್ ಮ್ಯಾನು, ಅಲ್ಲಿರ್ತಕ್ಕಂಥ ಅಟೆಂಡರು ಹೋಗಿ ತೆರಿಗೆ ಸಂಗ್ರಹದಲ್ಲಿ ಭಾಗವಹಿಸ್ತಾರೆ. ವಾಟರ್ ಮ್ಯಾನ್ ಹೋಗ್ಬಿಟ್ಟು ನೀವು ತೆರಿಗೆ ಸಂಗ್ರಹದ ಮಿಷನ್ ಕೊಟ್ರೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀರಿ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾನು ನಮ್ಮ ನೌಕರಿಗೆಲ್ಲ ಹೇಳಿದೆ, ನೀವೆಲ್ಲನೂ ಟ್ಯಾಕ್ಸ್ ಕಲೆಕ್ಷನ್ ಭಾಗವಹಿಸಿ ಭಾಗವಹಿಸಿ ಅಂತ. ಯಥೇಚ್ಛವಾಗಿ ಸಂಗ್ರಹ ಮಾಡಿದ್ರು. ಜನವರಿಯಿಂದ ಮಾರ್ಚ್ ತನಕ. ಬಾಕಿ ಇದ್ದ ಸಂಬಳಗಳು ಏನು ಕೊಟ್ರಾ? ಕೊಟ್ಟಿಲ್ಲ. ಎಲ್ಲೋಯ್ತಾ ದುಡ್ಡೆಲ್ಲ? ಆ ಏನೆಲ್ಲ ಬಾಕಿ ಬಿಲ್ಗಳಂತ ಬಿಲ್ಗಳು ರೆಡಿ ಮಾಡ್ಕೊಂಡಿದ್ರು, ಆ ಬಿಲ್ಗಳೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ರು. ಹೌದಾ? ಬಾಕಿಗಳಿತ್ತಲ್ಲ ಅವ್ರದ್ದು, ಏನೇನು ಬಾಕಿಗಳು ನಾನು ಹೇಳೋದು ಬೇಡ ಅದು. ಆ ಪ್ಲಂಬಿಂಗ್ ಬಿಲ್ಗಳು, ಎಲೆಕ್ಟ್ರಿಕ್ ಬಿಲ್ಗಳು, ಯಾವ ಅಂಗಡಿಗಳ ಬಿಲ್ಗಳೆಲ್ಲ ಇತ್ತಲ್ಲ, ಅದೆಲ್ಲ ಮಾಡ್ಕೊಂಡ್ಬಿಟ್ರು. ಅವ್ರಿಗೊಂದು ಹಬ್ಬ ಆಯಿತು. ಯಾರಿಗೆ? ಪಂಚಾಯಿತಿ ಅಧಿಕಾರಿ ವರ್ಗದಿಂದ ಜಿಲ್ಲಾ ಪಂಚಾಯತ್ ತನಕ ಹಬ್ಬ ಅದು, ಜನವರಿಯಿಂದ ಮಾರ್ಚ್ ತನಕ. ಸರಿಯಪ್ಪ, ಏನೋ ಒಂದು seventy to eighty percent collection ಆಗಿತ್ತು, ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇರ್ಬೋದಲ್ಲ, ಇದೋಗಿದ್ದಾವೆ. ಅದನ್ನ ಟೈಮ್ ಕೊಡ್ಬೇಕಲ್ಲ, ಮತ್ತೆ ಏಪ್ರಿಲ್ ಇಂದ ಶುರು ಮಾಡಿದ್ದಾರೆ. ಏನಂತ? ಮಾರ್ಚ್ ಅಲ್ಲಿ ಟ್ಯಾಕ್ಸ್ ಕಟ್ಟಿರ್ತಾನೆ, ಏಪ್ರಿಲ್ ಅಲ್ಲಿ ಹೋದ್ರೆ ಟ್ಯಾಕ್ಸ್ ಕೊಡ್ತಾನೆ ಅವನು? ಕೊಡಲ್ಲ. ಅದಕ್ಕೆ ಅವ್ರೇನ್ ಹೇಳ್ತಾರೆ ಗೊತ್ತಾ? ಹೋಗಿದ್ದೆ ಮಾತಾಡ್ಲಿಕ್ಕೆ, ಯಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ಟಿಲ್ಲಲ್ಲ ಅವ್ರ ಹತ್ರಕ್ಕೆ ಹೋಗ್ರಿ ಅಂತಾರೆ. ಅದಕ್ಕೆ ನಾನು ಹೇಳಿದೆ, ನೀವು ಹೋಗ್ರಿ ಹೋಗ್ರಿ ಅಂದ್ರೆ ಆಗಲ್ಲಪ್ಪ, ಊರೊಳಗೆ ಪಿ ಡಿ ಒ ಬರಬೇಕು. ಅರ್ಥ ಆಯ್ತಾ? ಊರೊಳಗಡೆ ಪಿ ಡಿ ಒ ಬರಬೇಕು, ಅಲ್ಲೇ ಟೆಂಟ್ ಹಾಕೊಂಡು ಕೂತ್ಕೋಬೇಕು, ಊರಿನ ಜನನ ಕರ್ಸ್ಬೇಕು, ಏನ್ ನಿಮ್ ಕಷ್ಟಗಳಂತ ಕೇಳ್ಬೇಕು. ಅವ್ರ ಕಷ್ಟಗಳನ್ನ ಕೇಳಿ ಅವ್ರ ಕಷ್ಟಗಳನ್ನ ಬಗೆಹರಿಸಿದ್ರೆ ಅವ್ರು ಟ್ಯಾಕ್ಸ್ ಕಟ್ತಾರೆ, ಕುಡಿಯೋಕೆ ನೀರ್ ಕೊಡಲ್ಲ, ಕಾ ಕಂದಾಯ ಕಟ್ಸ್ಕೋ ಇದು ಖಾತೆ ಮಾಡ್ಕೊಡ್ಬೇಕಂದ್ರೆ ಮಾಡ್ಕೊಡಲ್ಲ. ಖಾತೆ ಮಾಡ್ಕೊಡ್ಬೇಕಂದ್ರೆ ನನ್ನ ಕಡೆ ಹೋಟ್ಲ ಉಂಟ ರಾರ ಫೈಲ್ ಎತ್ಕೊಂಡು ನಾನು ಬಿಲ್ ಕಟ್ರಿಗೆ ಅಂತಾನೆ, ಕೆಲವು ಬಿಲ್ ಕಟ್ರು ಹೋಗ್ತಾರೆ, ಕೆಲವರು ಹೋಗಲ್ಲ. ಫೈಲ್ ಎತ್ಕೊಂಡು ಹೋಗಿ ಆ ಹತ್ರ ರೆಡಿ ಮಾಡ್ಕೊಂಡ್ಬಂದು ಕಂಪ್ಯೂಟರ್ ಆಪರೇಟರ್ ಕೊಟ್ಟು ಕೊಡ್ಕೋಬೇಕು. ಹೌದಾ? ಟ್ಯಾಕ್ಸ್ ಪೂರ್ತಿ ಕಟ್ಸ್ಕೊಳ್ತಾ ಇದಾರ? ಹತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಇದ್ರೆ ಏನ್ ಮಾಡ್ತಾರೆ? ಏ ಒಂದು ರೂಪಾಯಿ ಕಟ್ಕಿಚ್ಕೊಂಡು ನೀವು ಚೇರ್ ಯಾಕೆ? ಹೌದಾ? ನಡೀತದಿಲ್ಲ ಇದು. ಹಿಂಗಾದ್ರೆ ಬಿಲ್ ಕಲೆಕ್ಟರ್ಗಳು ಹೋಗ್ಬಿಟ್ಟು ಫುಲ್ ಟ್ಯಾಕ್ಸ್ ವಸೂಲಿ ಮಾಡೋಕ್ಕಾಗುತ್ತಾ? ಅದಕ್ಕೆ ನಾನು ಹೇಳಿದೆ, ನಮ್ಮ ಮುಳಬಾಗಿಲು ತಾಲೂಕು ಸರ್ವಿಸ್ ಇವ್ರಿಗೆ ಹೇಳಿದೆ, ಹಂಗಲ್ಲಪ್ಪ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದು. ನಾನು ಕೋಲಾರದಲ್ಲಿ ನಗರಸಭೆ ಮೆಂಬರ್ ಆಗಿ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷನಾದ್ಮೇಲೆ ಬೀದಿ ಬೀದಿ ಓಡಾಡ್ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಮಾಡಿಸಿದ್ದೀನಿ. ಕಂದಾಯ ಅದನ್ನ ಅಂತ ಹೇಳ್ಬಿಟ್ಟು ಅದು ಒಂದು ಹದಿನೈದು ದಿವಸ ಹಾಕ್ಸಿದ್ದೀನಿ. ಆಮೇಲೆ ಪ್ರತಿ ವಾರ್ಡ್ಗೂ ಟೆಂಟ್ ಹಾಕ್ಸ್ಬಿಟ್ಟು ಕೂಡಿಸ್ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಮಾಡಿಸಿದ್ದೀನಿ. ಇದು ಹೊಸ ಹೊಸ ವಿಧಾನಗಳನ್ನ ಹಾಕ್ಕೋಬೇಕಪ್ಪ. ಈಗ ಏನೆಲ್ಲ ಹಳ್ಳಿಯಲ್ಲಿ ಸಮಸ್ಯೆಗಳಿದೆಯೋ ಹಳ್ಳಿ ಸಮಸ್ಯೆಗಳೆಲ್ಲ ಬಿಟ್ಬಿಟ್ಟು ಟ್ಯಾಕ್ಸ್ ಕೊಡಿ ಟ್ಯಾಕ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಭಿಕ್ಷುಕರು ಅದನ್ನ ಎತ್ಕೊಂಡು ಅದನ್ನ ಕೊಡ್ತಾ ಸುಮ್ಮನೆ ಇರ್ತಾರ? ಆ?
ಇರಲ್ಲ. ಆ ಕಾರಣಕ್ಕೆ ನಾನು ನಿಮ್ಮ ಯುವ ಹತ್ರನೂ ಮಾತಾಡಿದ್ದೀನಿ. ಈಗ ಟ್ಯಾಕ್ಸ್ ಕಲೆಕ್ಷನ್ಗೆ ವಾಟರ್ ಮ್ಯಾನ್ಗಳು ಸಹಕರಿಸ್ತಾರೆ, ಬೇರೆ ಸಿಬ್ಬ ಎಲ್ಲ ಸಿಬ್ಬಂದಿನೂ ಸಹಕರಿಸ್ತಾರೆ. ನೀವು ಹಿಂದೆ ಏನೆಲ್ಲ ಬಾಕಿ ವೇತನ ಇತ್ತೋ ಆ ಬಾಕಿ ವೇತನವೆಲ್ಲ ಕೊಡ್ಲಿಕ್ಕೆ ಒಪ್ಪಿಗೆ ಆದ್ರೆ ಮಾತ್ರ ನಾವು ಭಾಗವಹಿಸ್ತೀವಿ ಅನ್ನುವಂಥದ್ದನ್ನ ನಾವು ಅವ್ರಿಗೆ ಹೇಳಿದ್ದೀವಿ. ಅದ್ರ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ತೆರಿಗೆ ಸಂಗ್ರಹ ಮಾಡ್ಬೇಕು ಅನ್ನುವಂಥದ್ದನ್ನು ಅವ್ರಿಗೆ ಹೇಳಿದ್ದೀವಿ. ಇವತ್ತು ತೆರಿಗೆ ಸಂಗ್ರಹ ಮಾಡಬೇಕು ಪಂಚಾಯತಿ ವ್ಯವಸ್ಥೆ ಅಭಿವೃದ್ಧಿ ಆಗ್ಬೇಕಾದ್ರೆ. ಆದ್ರೆ ನಿಜವಾಗ್ಲೂ ನಡೀತಾ ಇದೆಯಾ? ಹಾ, ಇಲ್ಲ. ಟ್ಯಾಕ್ಸ್ ಕಲೆಕ್ಷನ್ ಎಲ್ಲನೂ ಬೇರೆ ಬೇರೆ ಬಿಲ್ಗಳಿಗೆ ಅವ್ರು ಪಾವತಿ ಮಾಡ್ಕೊಳ್ತಾರೆ ಹೊರತು ಪಂಚಾಯತಿ ನೌಕರರು ಸಂಬಳ ಕೊಡ್ಲಿಕ್ಕೆ ಅವ್ರ ಮನ್ಸು ಮಾಡಿಲ್ಲ ಅನ್ನುವಂಥದ್ದನ್ನ ನಿಮ್ಗೂ ನಮ್ಗೆ ಗೊತ್ತಿದೆ. ಇಂತಹ ಸ್ಥಿತಿಯಲ್ಲಿ ಪಂಚಾಯತಿ ನೌಕರರ ಮಧ್ಯೆ ಇವತ್ತು ನಾವು ಹೇಳಿದ್ನಲ್ಲ, ಕನಿಷ್ಠ ವೇತನ ಜಾರಿ ಮಾಡ್ಬೇಕಾದ್ರೆ ಮೂವತ್ತಾರು ಸಾವಿರ ರೂಪಾಯಿ, ಮತ್ತೆ ಸಾಕಷ್ಟು ಇವ್ರಿಗೆಲ್ಲ ಇನ್ನೊಂದು ಏಳೆಂಟು ವರ್ಷಗಳಿದ್ದಾವೆ ಕೆಲವ್ರಿಗೆಲ್ಲಾನು ಸರ್ವಿಸ್ಗಳು ಪ್ರಮೋಷನ್ಸ್ ಪ್ರಮೋಷನ್ಸ್ ಆಗ್ತಾ ಇರ್ತಕ್ಕಂಥದ್ದು. ಈ ಥರದ್ದೆಲ್ಲ ಸಮಸ್ಯೆಗಳಿಗಾಗಿ ಮುಂದಿನ ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ರೂಪಿಸೋಣ, ಅದಕ್ಕೆ ನೀವೆಲ್ಲರೂ ಸಹಕರಿಸ್ಬೇಕು ಅನ್ನೋದನ್ನು ಹೇಳ್ತಾನೆ. ಇವತ್ತು ಸಂಘ ಅಂತ ಹೇಳಿದ್ರೆ ಇದು ಬಿಲ್ ಕಲೆಕ್ಟರ್ ಸಂಘ ಅಲ್ಲ, ಸಂಘ ಅಂದ್ರೆ ಇದು ವಾಟರ್ ಮ್ಯಾನ್ ಸಂಘ ಅಲ್ಲ, ಸಂಘ ಅಂದ್ರೆ ಇದು ಅಟೆಂಡರ್ ಸಂಘ ಅಲ್ಲ. ಸ್ವಚ್ಛ ವಾಹಿನಿಯವರು ನಮ್ಮ ಸಂಘದಲ್ಲಿದ್ದಾರೆ, ಡಿ ಒಗಳು ನಮ್ಮ ಸಂಘದಲ್ಲಿದ್ದಾರೆ, ಬಿಲ್ ಕಲೆಕ್ಟರ್ಗಳು ಇದ್ದಾರೆ, ವಾಟರ್ ಮ್ಯಾನ್ಗಳು ಇದ್ದಾರೆ, ಅಟೆಂಡರ್ಗಳು ಇದ್ದಾರೆ, ವೈರ್ ಮ್ಯಾನ್ಗಳಿದ್ದಾರೆ, ಇನ್ನು ಬೇರೆ ಬೇರೆ ಎಲ್ಲರೂ ಸೇರ್ಕೊಂಡೇನೆ ಇವತ್ತು ಪಂಚಾಯತ್ ನೌಕರರ ಸಂಘದ ಸದಸ್ಯರಾಗಿರ್ತಕ್ಕಂಥದ್ದು. ಅರ್ಥ ಆಯ್ತಲ್ಲ? ಹಿಂದೆ ನಾನು ಸುಮಾರು ಒಂದು ಎರಡು ವರ್ಷದಿಂದ ಈ ಕಡೆ ಬಂದಿಲ್ಲ ಮೀಟಿಂಗ್ಸ್ಗೆ. ಮೊದಲೆಲ್ಲ ಬರ್ತಾ ಇದ್ದ, ಪಾರ್ಕಲ್ಲಿ ಸೇರಿ ಮಾತಾಡ್ಕೊಂಡು ಹೋಗ್ತಾ ಇದ್ವಿ, ಹೌದಾ? ಪ್ರತಿ ಪಂಚಾಯತಿಯಿಂದ ಸುಮಾರು ಜನ ಈಗ ಆ, ಇದು ಕೋವಿಡ್ ನಂತರದಲ್ಲಿ ಸುಮಾರು ಜನ ಸತ್ತೋದ್ರು. ಸಿ ಜಿ ಗ್ರೌಂಡ್ಸ್ ಕೊಡ್ಬೇಕು ಅನುಕಂಪ ಆಧಾರದಲ್ಲಿ, ಹಾ ಕೊಡ್ಬೇಕಾ ಬೇಡ? ನಾಲ್ಕೈದು ವರ್ಷ ಹೆಣ್ಮಕ್ಳಿಗೆ ಸಂಬಳ ಇಲ್ದ್ರೇನೆ ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಟ್ಟು ದುಡ್ಸ್ಕೊಂಡಿದ್ದಾರೆ, ಹೌದಾ? ಅದೇ ರೀತಿ ಬೇರೆ ಬೇರೆ ಪಂಚಾಯತಿಗಳಲ್ಲೂ ಸಹ ಸುಮಾರು ಒಂದು ಏಳೆಂಟು ಹತ್ತು ಪಂಚಾಯತಿಗಳಲ್ಲಿ ಕೆಲವರು ನೌಕರರು ಕಷ್ಟಪಟ್ಟು ಐವತ್ತು ರೂಪಾಯಿಂದ ಕೆಲಸ ಮಾಡಿರ್ತಕ್ಕಂಥವ್ರು ಅವ್ರ ಸೇವೆ ಮುಗಿಸ್ದಂಗೆ ಸತ್ತೋಗಿದ್ದಾರೆ. ಅವ್ರಿಗೆ ಅನುಕಂಪ ಆಧಾರದಲ್ಲಿ ಕೆಲಸ ಬೇಕಲ್ವಾ? ಆ ಕೊಟ್ಟಿದ್ದಾರಾ? ಕೊಡಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಈಗ ಯಾವಾಗ ನಾನಾಗ ನಾನು ಇವ್ರ ಜೊತೆಲಿ ಮಾತಾಡಿ ಯಾವ ಊರುಗಳು ಅಂತ ಹುಡುಕಿ ಆಮೇಲೆ ಅವ್ರನ್ನ ಕರ್ಸ್ಕೊಂಡು ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಒಂದು ಸ್ಟ್ರೈಕ್ ಮಾಡಿದ್ಮೇಲೆ, ಅಂದ್ರೆ ಈ ಸಂಘ ಇಲ್ಲಿರ್ತಕ್ಕಂಥ ಒಂದು ತಾಲೂಕ್ ಸಮಿತಿ ಅಂತವ್ರ ಬಗ್ಗೆ ಆಲೋಚನೆ ಮಾಡ್ಬೇಕಾಗುತ್ತೆ. ಯಾರು ಯಾವ ಪಂಚಾಯತಿಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಯಾವ ನೌಕರಿಗೆ ಏನ್ ಸಮಸ್ಯೆಗಳಿದೆ, ಯಾರು ಸಂಬಳ ಕೊಟ್ಟಿಲ್ಲ, ಯಾರು ನೋಟಿಸ್ ಕೊಟ್ಟಿದ್ದಾರೆ, ಈ ತರದ್ದೆಲ್ಲನೂ ಮಾಡೋದ್ರ ಜೊತೆಗೆ ಹೋಬಳಿ ಸಮಿತಿಗಳನ್ನ ರಚನೆ ಮಾಡ್ಕೋಬೇಕಾಗುತ್ತೆ.
ಏನ್ ಹೇಳಿ ಹೋಬಳಿ ಸಮಿತಿಗಳನ್ನ ಇವತ್ತಿರ್ತಕ್ಕಂಥ ಈಗ ರೆಡ್ಡಪ್ಪ ಕಾರ್ಯದರ್ಶಿ ಆಗಿದ್ರು, ಶಿವರಾಮಯ್ಯ ಅಧ್ಯಕ್ಷರಾಗಿದ್ರು. ಇವರಿಬ್ಬರೇ ಇಡೀ ತಾಲೂಕೆಲ್ಲ ನೋಡ್ಲಿಕ್ಕಾಗುತ್ತಾ? ನೋಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಹೋಬಳಿ ಮಟ್ಟದಲ್ಲಿ ಒಂದು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ ಈ ಥರದ್ದೆಲ್ಲ ಒಂದು ಸಮಿತಿಗಳನ್ನ ರಚನೆ ಮಾಡ್ಕೋಬೇಕು. ಮೊನ್ನೆ ಎಲ್ಲರೂ ಮಾಡ್ಲಿಕ್ಕೆ ಹೇಳಿದೆ, ಕೆಲವು ಹೋಬಳಿಗಳಲ್ಲಿ ಆಯ್ತು, ಇನ್ನೂ ಹೋಗಿಲ್ಲ ಅಂತಾರೆ. ಅದು ಇದು ನಂತರದಲ್ಲಾದ್ರೂ ಯಾವ ಹೋಬಳಿಯಲ್ಲಿ ಆಗಿಲ್ಲೋ ಆ ಹೋಬಳಿ ಹೆಡ್ ಕ್ವಾರ್ಟರ್ ಸೇರಿ ಒಂದು ಹೋಬಳಿ ಮಟ್ಟದ ಸಮಿತಿಗಳನ್ನ ರಚನೆ ಮಾಡ್ಕೋಬೇಕಾಗಿತ್ತು, ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇವತ್ತು ನಮ್ಮ ಅಂಗನವಾಡಿ ನೌಕರರು ಇತ್ತೀಚೆಗೆ ನಮ್ಮ ಸಂಘಟನೆ ಜೊತೆ ಸೇರ್ಕೊಂಡಿದ್ರು, ಸಿ I T ಸಂಘಕ್ಕೆ, ಅವರೂ ನಾವೆಲ್ಲ ಸೇರ್ಕೊಂಡಾಗೇನೆ. ಈಗ ಮೊನ್ನೆ ಒಂಬತ್ತನೇ ತಾರೀಕು ಸ್ಟ್ರೈಕ್ ಮಾಡಿದ್ರಿ, ನೀವು ಅಟೆಂಡ್ ಆಗಿದ್ದೀರಿ. ಎಷ್ಟು ಜನ ಇದ್ರು? ಬರೀ ಗ್ರಾಮ ಪಂಚಾಯತಿ ನೌಕರರು ಮಾತ್ರ ಮೆರವಣಿಗೆ ಮಾಡಿದ್ರೆ ಹೆಚ್ಚು ಜನ ಕಾಣಿಸೋದಿಲ್ಲ. ಈ ಮೂವತ್ತಾರು ಸಾವಿರ ರೂಪಾಯಿ ಯಾರೆಲ್ಲ ಬೇಕು ಅಂತಾರೋ ಅವ್ರನ್ನೆಲ್ಲ ಒಟ್ಟಿಗೆ ಕೂಡಿಸ್ಕೊಂಡು ನಾವು ಹೋರಾಟಗಳನ್ನ ರೂಪಿಸಾಗ ನಮ್ಮ ಬೇಡಿಕೆಗಳು ಈಡೇರಿಸಲಿಕ್ಕೆ ಸಾಧ್ಯ ಆಗ್ಬೋದು ಅನ್ನೋದನ್ನ ಹೇಳಿ ನಿಮ್ಮ ಈ ಸಮ್ಮೇಳನದಲ್ಲಿ ಭಾಗವಹಿಸಿ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ನಿಮ್ಗೆಲ್ರಿಗೂ ಅಷ್ಟೇ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.